ಸುಮಾರು 4,30,000 ಕೋಟಿಗೂ ಹೆಚ್ಚು ಹಣ ಬರ್ತದೆ, ಹೋಗುತ್ತೆ ಕೇಂದ್ರಕ್ಕೆ ರಾಜ್ಯದಿಂದ. ಅದು ಯಾರ ಹಣ? ಕರ್ನಾಟಕದ 7 ಕೋಟಿ ಕನ್ನಡಿಗರ ಹಣ. ಕನ್ನಡಿಗರ
ನೀವು ಬಂದದ್ದು ಹೇಳಿ, ಕೇಂದ್ರ ಸರ್ಕಾರದಿಂದ ಬಂದಿರುವಂತ ಮೊತ್ತ ಹೇಳಿ.
ನೀವು ಆಮೇಲೆ ಮಾತಾಡ್ರಿ, ಆದ್ಮೇಲೆ
ನೀವು ಹಾಗೆಲ್ಲ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ
ಕೂತ್ಕೊಳ್ರಿ, ಕೂತ್ಕೊಳ್ರಿ, ಅದು ಹೇಳ್ತೀನಿ,
ಬಂದದ್ದನ್ನ ಹೇಳಿ. ಸರಿ, ಕೇಳಿ.
ಪೂಜಾರಿ ಅವರೇ, ನೀವು ನೋಟ್ ಮಾಡ್ಕೊಳ್ಳಿ.
ನೀವು ಸದನವನ್ನ ದಿಕ್ತಪ್ಪಿಸೋದು ಬೇಡ.
ನೀವು ನೋಟ್ ಅಲ್ಲಲ್ಲ, ನೀವು ನೋಟ್ ಮಾಡ್ಕೊಳ್ಳಿ.
ಏನಂದ್ರೆ ಮುಖ್ಯಮಂತ್ರಿಗಳು ಅವರಿಗಿರುವಂತ ರಾಜಕೀಯದ ಅನುಭವದಲ್ಲಿ ಗಂಭೀರ ಸ್ವರದಿಂದ ಆರೋಪ ಪಟ್ಟಿ
ನೀವು ನೋಟ್ ಮಾಡ್ಕೊಳ್ಳಿ. ನೀವು ನೋಟ್ ಮಾಡ್ಕೊಳ್ಳಿ, ಪರ್ಮಿಷನ್ ಕೊಡ್ತೀನಿ.
ಆರೋಪ ಪಟ್ಟಿ ಅಲ್ಲ.
ಪೂಜಾರಿ ಅವರೇ, ಪೂಜಾರಿ,
ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಕೊಟ್ಟದ್ದನ್ನ ಹೇಳಿ. ಅನ್ಯಾಯ ಆಗಿದೆ, ಅನ್ಯಾಯ ಆಗಿದೆ ಅಂತ ಹೇಳಿ ಜನರನ್ನು ದಾರಿ ತಪ್ಪಿಸೋದು ಬೇಡ.
ಪೂಜಾರಿ ಅವರೇ, ಒಂದ್ ನಿಮಿಷ ಕೇಳಿ, ನನ್ನ ಮಾತು ಕೇಳಿ.
ಕೇಂದ್ರ ಸರ್ಕಾರ ಯಾವ್ಯಾವ ಯೋಜನೆ ಅಡಿ ನಮ್ಗೆ ಅವಕಾಶ ಕೊಡಿ, ನಿಮ್ಗೆ ಅವಕಾಶ ಕೊಡಿ, ನಾನು ಹೇಳ್ತೇನೆ.
ಒಂದ್ ನಿಮಿಷ ನನ್ನ ಮಾತು ಕೇಳಿ. ನನ್ನ ಮಾತು ಕೇಳಿ. ಒಂದ್ ನಿಮಿಷ ನನ್ನ ಮಾತು ಕೇಳಿ. ನಾ ಹೇಳ್ತೀನಿ ನಿಮಗೆ.
ನನಗೆ ಅವಕಾಶ ಕೊಡಿ.
ಒಂದ್ ನಿಮಿಷ.
ನೀವು ಮಾತಾಡ್ತಾ 50,000
ಜನರನ್ನ ದಾರಿ ತಪ್ಪಿಸಬಾರ್ದು. ನಿಮ್ಮ ರಾಜಕೀಯದ ಬುದ್ಧಿವಂತಿಕೆ, ನಿಮ್ಮ ಅನುಭವ, ನಿಮ್ಮ ಗಾಂಭೀರ್ಯ, ಯಾರನ್ನಾದ್ರೂ ದಿಕ್ಕು ತಪ್ಪಿಸುವಂತ ನಿಮ್ಮ ಕಲ್ಪನೆ, ಇದು ನನಗೆ ನಿಮ್ಮ ಬಗ್ಗೆ ಗೌರವ ಉಂಟು.
ಪದೇ ಪದೇ ಮಾತಾಡೋದಕ್ಕೆ ಏನರ್ಥ? ಹೇಳಿಲ್ವಾ 50,000 ಕೋಟಿ ಬಂದಿದೆ ಅಂತ? 50,000 ಕೋಟಿ ಬಂದಿದೆ ಅಂತ ಹೇಳಿಲ್ವಾ?
ಆದ್ರೆ ನಮ್ಗೂ ಅವಕಾಶ ಕೊಡ್ಬೇಕಲ್ಲ, ಇದು ಸತ್ಯದರ್ಶನ ಆಗ್ಬೇಕೇ ಹೊರತು.
ಸಭಾಪತಿಗಳೇ, ಸಭಾಪತಿಗಳೇ, ಇದು ಶಿಷ್ಟಾಚಾರ ಅಲ್ಲ,
ಸರ್, ಈಗ ರಾಜ್ಯಪಾಲರ ಮೇಲೆ ಭಾಷಣ ಮಾಡುವಾಗ ಮುಖ್ಯಮಂತ್ರಿಗಳು ಸತ್ಯ ಹೇಳುವಾಗ ಕೇಂದ್ರ ಎಷ್ಟು ಕೊಟ್ಟಿದೆ ಅಂತೆಲ್ಲ ಕೇಳ್ಬೇಕು ತಾನೆ.
ಇದು ಶಿಷ್ಟಾಚಾರ ಅಲ್ಲ.
ಏನ್ ಮಾಡ್ತಾ ಇದ್ದಾರೆ ಅಂದ್ರೆ
ಪದೇ ಪದೇ ಎದ್ದು ಹೇಳೋದು
ನೋಡಿ,
ಕೇಂದ್ರದ ಮೇಲೆ ಆರೋಪ ಪಟ್ಟಿ ಮಾಡುವಂತ ಒಂದು
ಶಿಷ್ಟಾಚಾರ ಅಲ್ಲ ಇದು.
ಒಂದ್ ನಿಮಿಷ, ಒಂದ್ ನಿಮಿಷ, ನೀವು ಕೇಳಿಸೇಗೌಡದಿಲ್ಲಲ್ಲ
ವ್ಯವಸ್ಥೆ, ರಾಜ್ಯಪಾಲರ ಭಾಷಣವನ್ನ ಕೇಂದ್ರದ ಮೇಲೆ ಆರೋಪ ಮಾಡುವಂತ ಒಂದು ವ್ಯವಸ್ಥೆಯಾಗಿ ರೂಪುಗೊಳಿಸಬಾರ್ದು.
ಸರ್, ಹೊರಗಡೆ ಹಾಕಿ ಸರ್ ಹೇಳ್ತೀನಿ.
ಕೇಂದ್ರ ಸರ್ಕಾರ ಎಷ್ಟು ಕೊಟ್ಟಿದೆ?
ನೋಡಿ. ಒಂದ್ ನಿಮಿಷ ಪೂಜಾರಿ ಅವ್ರೆ, ನೀವು ಕೇಳ್ತೀರಾ ಇಲ್ಲ ನನಗೆ ಹೇಳಿ.
ಕೇಂದ್ರ ಸರ್ಕಾರ ಹಾಗಲ್ಲ ಸರ್, ಸರ್ ಹಾಗಲ್ಲ.
ನಾ ಹೇಳೋದು ಕೇಳ್ತೀರ ನೀವು?
ಸರ್, ಹೊರಗಡೆ ಹಾಕಿ ಹೇಳ್ತೀವಿ.
ನೀವು ತಡೀರಿ. ಅಲ್ಲಿ ಮುಖ್ಯಮಂತ್ರಿಗಳು ಯಾಕೆ ನಿಂತ ಮಾತು ನೀವು ಯಾಕೆ ಮಾತು? ಒಂದ್ ನಿಮಿಷ ಪೂಜಾರಿ ಅವರೇ, ಪೂಜಾರಿ ಅವರೇ, ಒಂದ್ ನಿಮಿಷ ಸರ್,
ಈಗ ಮಾನ್ಯ ಸಭಾಧ್ಯಕ್ಷರೇ, ಈ ಪೂಜಾರೆ ಕೂತ್ಕೊಳ್ಳಿ, ನೀವು
ಆಯ್ತು, ತಾವು ಮಾತಾಡಿ. ಆಯ್ತು ಆಯ್ತು, ಮಾತಾಡಿ.
ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಸರ್ ಮುಖ್ಯಮಂತ್ರಿಗಳೇ, ಒಂದ್ ನಿಮಿಷ ಮುಖ್ಯಮಂತ್ರಿಗಳೇ, ಮುಖ್ಯಮಂತ್ರಿಗಳೇ,
ರವಿಕುಮಾರ್ ಕೂತ್ಕೊಳ್ಳಿ ಪ್ಲೀಸ್, ಕೂತ್ಕೊಳ್ಳಿ. ಈಗ ನಾನು 4,30,000 ಕೋಟಿ ಕೇಂದ್ರಕ್ಕೆ ಹೋಯ್ತದೆ, ಕನ್ನಡಿಗರ ಹಣ ಅದು ಅಂತ ಹೇಳಿದ್ದೀನಿ. ಇಲ್ಲ ನರೇಂದ್ರ ಮೋದಿಯವರ ಹಣ ಅಂತಲೇ ಹೇಳಿಬೇಕು, ನಂದೇನ್ ತಕರಾರಿಲ್ಲ.
ನರೇಂದ್ರ ಮೋದಿ ಇದು ಮುಖ್ಯಮಂತ್ರಿಗಳನ್ನ ಪ್ರಧಾನಮಂತ್ರಿಗಳ ಹಣ ಅಲ್ಲ,
ನೋಡ್ರಿ, ನನ್ನ ಮಾತು
ಅದನ್ನ ಹೇಳಿ
ಜನರ ಟ್ಯಾಕ್ಸ್ ಹಣ.
ಸರ್ ಒಂದ್ ನಿಮಿಷ ಕೇಳಿ.
ನೀವು ದಾರಿ ತಪ್ಪಿಸಬಾರ್ದು.
ರೀ ಸೀತಾರಾಮ್, ಒಂದ್
ನಾವು ನರೇಂದ್ರ ಮೋದಿ ಹಣ
ಹೇಳಾಗಿದ್ರೆ ಹೇಳಿ.
ನಿಮಿಷ, ಒಂದ್ ನಿಮಿಷ ರೀ, ಒಂದ್ ಪೂಜಾರಿ ಅವ್ರೆ, ಒಂದ್ ನಿಮಿಷ ನನ್ನ ಮಾತು ಕೇಳಿ.
ಅಂತ ಹೇಳಲಿಲ್ಲ, ಅದು ಮುಖ್ಯಮಂತ್ರಿಗಳ ಹಣವೂ ಅಲ್ಲ.
ನೀವು ನೋಟ್ ಮಾಡ್ಕೊಳ್ಳಿ. ನೀವು ಎಷ್ಟೋ ತನಕ ಏ ತಡೀರಿ,
ಕನ್ನಡಿಗರಂತ ಹೇಳಿದ್ರು ಕನ್ನಡ ಹೋರಾಟ ಮಾಡುವಂತ ಜೈಲಿಗೆ ಹಾಕಿ ನೀವು ಕನ್ನಡ ಬಗ್ಗೆ ಮಾತಾಡ್ತಿರಲ್ಲ.
ಒಂದ್ ನಿಮಿಷ ರೀ, ನಾ ಏನಂತ ಒಂದ್ ನಿಮಿಷ ರೀ,
ಕನ್ನಡ ಹೋರಾಟ ಮಾಡೋರನ್ನ ತೆಗೆದು ಜೈಲಿಗೆ ಹಾಕೊಂಡು ನೀವು
ಕನ್ನಡಿಗರ ಹಣ,
ನೀವು 2.5 ಗಂಟೆ ಏನ್ ಹೇಳ್ಬೇಕೋ ಹೇಳಿದ್ದೀರಿ.
ಕನ್ನಡಿಗರ ಸ್ವಾಭಿಮಾನ ಅಂತೀರಲ್ಲ, ಯಾವ ನ್ಯಾಯ ನಿಮ್ಗೆ?
ಈಗ ಉತ್ತರ ಕೇಳಿ, ಆಮೇಲೆ
ಕನ್ನಡಿಗರ ಹಣ,
ಕನ್ನಡಿಗರ ಹಣ,
ಕ್ಲಾರಿಫಿಕೇಶನ್ ಕೇಳಿ.
ಕನ್ನಡಿಗರ ಹಣ, ನರೇಂದ್ರ ಮೋದಿ ಅವರ ಹಣ ಅಲ್ಲ.
ಕನ್ನಡಕ್ಕೋಸ್ಕರ ಹೋರಾಟ ಮಾಡಿದವ್ರನ್ನ ಜೈಲಿಗೆ ಹಾಕಿದ್ರಿ HDK. ಕನ್ನಡಕ್ಕೋಸ್ಕರ ಹೋರಾಟ ಮಾಡಿದವ್ರನ್ನ
ನೀವು
4 ಕೋಟಿ
ಒಂದ್ ನಿಮಿಷ,
ಜೈಲಿಗೆ ಹಾಕಿದ್ರಿ.
30 ಲಕ್ಷ ಕನ್ನಡಿಗರ ಹಣ.
ಇಲ್ಲಿ ನೀವು ಕನ್ನಡಿಗರ ಹಣ ಅಂತೀರಿ. ಕನ್ನಡಿಗರ ಸ್ವಾಭಿಮಾನವನ್ನ ಕಸಿದಂತ ಸರ್ಕಾರ ಇದು.
ಏನ್ರಿ ಒಂದ್ ನಿಮಿಷ ನೋಡಿ, ಒಂದ್ ನಿಮಿಷ, ಒಂದ್ ನಿಮಿಷ ಇವ್ರೇ, ನನ್ನ ಅನುಮತಿ ಇಲ್ಲ, ನನ್ನ ಅನುಮತಿ ಇಲ್ಲ ಮಾತಾಡಿ ಯಾರು
ಕನ್ನಡಿಗರ ಸ್ವಾಭಿಮಾನವನ್ನ ಕಸಿದು ಕನ್ನಡಕ್ಕೋಸ್ಕರ ಹೋರಾಟ ಮಾಡಿದವ್ರನ್ನ ಜೈಲಿಗೆ ಹಾಕಿದ್ರಿ ತಾವು. ಈಗ ನೀವು ಕನ್ನಡಿಗರು ಕನ್ನಡಿಗರು ಅಂದ್ರೆ ಏನರ್ಥ?
ನೋಡಿ, ಒಂದ್ ನಿಮಿಷ ರೀ.
ಏನ್ ಅರ್ಥ? ಅದೇ ಅರ್ಥ,
ಅದೇ ಏನೂ ಅರ್ಥ ಅಲ್ಲ,
ನನ್ನ
ಅದೇ ಅರ್ಥ.
ನಿಮ್ಮ ಅರ್ಥವೇ ಅರ್ಥ ಅಲ್ಲ.
ನೀವೇನ್ ಅರ್ಥ ಮಾಡ್ಕೊಂಡಿದ್ರೆ ಅಷ್ಟೇ ಅರ್ಥ.
ಮುಖ್ಯಮಂತ್ರಿ ನೋಡ್ತಾರೆ ನಿಮ್ದ ನೋಡಿ,
ವಿಷಯಕ್ಕೆ ಮತ್ತೊಂದು ದಿಕ್ಕು ಇದೆ, ವಿಷಯಕ್ಕೆ ಮತ್ತೊಂದು
ನೀವೇನ್ ಅರ್ಥ
ಒಂದ್ ನಿಮಿಷ ಪೂಜಾರಿ ಅವರೇ,
ಇರುತ್ತೆ.
ಮಾಡ್ಕೊಂಡಿದ್ದೀರಿ, ಮಾಧ್ಯಮದವರೆಲ್ಲ ಏನಂತ ಅರ್ಥ ಮಾಡ್ಕೊಂಡಿದ್ದೀರಿ ಅದೇ ಅರ್ಥ.
ಪೂಜಾರಿ ಅವರೇ ಸರ್, ನನ್ನ ಕೇಳಿ ಒಂದ್ ನಿಮಿಷ, ಒಂದ್ ನಿಮಿಷ, ನನ್ನ ಒಂದ್ ನಿಮಿಷ, ಒಂದ್ ನಿಮಿಷ ಸರ್,
ಏನು ಅರ್ಥ ಮಾಡ್ಕೊಂಡಿಲ್ಲ ಅವರು. ನೀವು ಹೇಳಿದ್ರು ಮಾತ್ರ ಬರೀತಾರೆ, ನೀವು ಹೇಳಿದ್ದನ್ನು
ಹಂಗಿದ್ರೆ
ಮುಖ್ಯಮಂತ್ರಿಗಳೇ
ಮಾತ್ರ ಬರೀತಾರೆ,
ಅವ್ರ ಅರ್ಥ ಆಗಿರೋದಿಲ್ಲ ಎಡಿಟೋರಿಯಲ್ ಬರ್ದಿರೋದು.
ಒಂದ್ ನಿಮಿಷ, ಒಂದ್ ನಿಮಿಷ ರೀ
ನೀವು ಹೇಳಿದ್ದನ್ನು ಅವ್ರು ವರದಿ
ಅವ್ರಿಗೆ ಏನ್
ಪೂಜಾರಿ,
ಮಾಡ್ತಾ ಇದ್ದಾರೆ,
ಅರ್ಥ ಆಗಿದೆ ಅದನ್ನೇ ಎಡಿಟೋರಿಯಲ್
ಪೂಜಾರಿ
ನೀವು ಹೇಳ್ತಾ ಇರೋದನ್ನ ಅವ್ರು ವರದಿ ಮಾಡ್ತಾ ಇದ್ದಾರೆ
ಬರ್ದಿರೋದು.
ಏನ್ರಿ ಪೂಜಾರಿ, ವಿರೋಧ ಪಕ್ಷ ನಾಯಕರಾಗಿ
ಅಷ್ಟೇ.
ಕೂತ್ಕೊಳ್ರಿ.
ನೀವು ಪೂಜಾರಿ
ನಿಮ್ಮ ಮಾತನ್ನು ಎಂದೂ ಸಮರ್ಥನೆ ಮಾಡಿಲ್ಲ,
ಆಯ್ತು, ನಿಮ್ಮ ಮಾತಿನ ಮೇಲೆ ಎಡಿಟೋರಿಯಲ್ ಬರ್ದಿದ್ದಾರಾ?
ನೋಡಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನೀವು ನಿಮ್ ಭಾಷಣದ ಮೇಲೆ ಎಡಿಟೋರಿಯಲ್ ಬರ್ದಿದ್ದಾರಾ?
ಇವರು ಕೇಳಂಗಿಲ್ಲ, ಅವರು ಕೇಳಂಗಿಲ್ಲ.
ಬರಲಿಲ್ಲ.
ಮತ್ತೆ ಅದೇ ಮತ್ತೆ
ರಾಜ್ಯಪಾಲರ ಭಾಷಣದ ಮೇಲೆ ಬರ್ತಿದ್ದಾರೆ.
ರೀ ಪೂಜಾರಿ,
ರಾಜ್ಯಪಾಲರು ಮಾಡಿದ ಭಾಷಣ, ನಿಮ್ಮ ಭಾಷಣದ ಮೇಲೆ ಬರಿಲ್ಲ.
ಆಯ್ತು, ಕೂತ್ಕೊಳ್ಳಿ. ಆಯ್ತು, ಅದನ್ನು ಹೇಳಿ, ಅದು ಅಲ್ಲಿ ಹೇಳಿ ಡೆಲ್ಲಿನಲ್ಲಿ ನಿಮ್ಮ ಎಂಪಿಗಳಿಗೆ ಹೇಳಕ್ಕೆ.
ಪೂಜಾರಿ ಈಗ ಒಂದ್ ನಿಮಿಷ ನೋಡಿ, ನನ್ನ ಅನುಮತಿ ಇಲ್ಲ ಯಾರು ಮಾತಾಡಿ ಕಡ್ತಕ್ಕೆ ಹೋಗಬಾರ್ದು.
ಮಾನ್ಯ ಸಭಾಧ್ಯಕ್ಷರೇ, ಸಭಾಪತಿಯವರೇ.
ಮುಖ್ಯಮಂತ್ರಿ ಮಾತಾಡುವಾಗ ನಾನು ಪರ್ಮಿಷನ್, ಒಂದ್ ನಿಮಿಷ, ಮುಖ್ಯಮಂತ್ರಿಗಳು ಮಾತಾಡುವಾಗ ಅನುಮತಿ ಕೊಟ್ಟಿನಿ, ನನ್ನ ಪರ್ಮಿಷನ್ ಯಾರ ಮಾತಾಡಿ ಕಡ್ತಕ್ಕೆ ಹೋಗಬಾರ್ದು. ಮಾತಾಡಿ.